ಆಧ್ಯಾತ್ಮದ ನ್ಯೂಕ್ಲಿಯರ್ ಬಾಂಬ್. ಬ್ರಾಹ್ಮಣ ಅನ್ನೋದು ಜಾತಿ ಅಲ್ಲ, ಅವ್ರು ನಮ್ಮ ಜಾತಿ ಗುರುಗಳ. ಸನಾತನ ಧರ್ಮದಲ್ಲಿ ಉತ್ತರ ಕೊಡ್ಲಿಕ್ಕಾಗ್ದಿದ್ದು ಯಾವುದೂ ಇಲ್ಲ. ಮೋಹ ಹುಟ್ಟುದು ಹೊರಗಡೆ ಇರೋ ಮೋಹನನಿಂದ ಅಲ್ಲ. ಹಾಗಾದ್ರೆ ಎಲ್ಲರೂ ಸುಳ್ಳು ಹೇಳಿದ್ದಾರೆ.
ಈಗ ನಮ್ಮನೇಲಿ ನಮ್ಮ ಅಪ್ಪ ಅಮ್ಮ ದೊಡ್ಡವ್ರು ಹೇಳೋದು ಮಾತೇನಂತ ಹೇಳಿದ್ರೆ, ನಿಮಗೆ ಯಾರೇ ಏನೇ ತಿಳಿಸಿದ್ರು ಕೂಡ ಅವರು ಗುರು ಸಮಾನರು ಅಂತ ಹೇಳ್ತಾರೆ. ಈಗ ನೀವು ಸಾಕಷ್ಟು ವಿಚಾರಗಳನ್ನು ಬೇರೆ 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 ಕಡೆ ತಿಳ್ಕೊಳ್ತಾ ಹೋಗ್ತಿದ್ರಿ, ನಿಮ್ಮ ಒಳಗಡೆ ಹುಟ್ಕೊಂಡಂಥ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋಗ್ತಾ ಇದ್ರಿ. ಆದರೆ ನಿಮ್ಮ ಬದುಕಿನಲ್ಲಿ ನಿಜವಾಗ್ಲೂ ನನಗೆ ಇವರು ಗುರುಗಳು ಅಂತ ಹೇಳ್ಕೊಳ್ಳೋದಾದರೆ ಯಾರೆಲ್ಲರನ್ನೂ ಹೇಳ್ಕೊಳ್ತೀರಿ?
ನನಗೆ ನನ್ನ ಪಾರ್ಟ್ ಆಫ್ ಲೈಫಲ್ಲಿ ನಾನು ಹೇಳಿದ್ನಲ್ಲ, ಅವಧೂತ ಶಬ್ದ, ಅಕ್ಷರತ್ವಾತ್ ವರೇಣ್ಯತ್ವ ದೂತತ್ವಾತ್.
ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ
ಅಕ್ಷರತ್ವಾತ್ ಅಂದರೆ ಓಂಕಾರ, ಅದನ್ನು ಧಾರಣೆ ಮಾಡೋದು.
ಹ್ಞೂ
ದೂತತ್ವಾತ್ ಅಂದರೆ ಎಲ್ಲವನ್ನು, ಸಮಾಜವನ್ನು ಎರಡೂ ಥರದಲ್ಲಿ ತಗೊಳ್ಬೋದು, ಜ್ಞಾನದ ರೆಪ್ರೆಸೆಂಟೇಟಿವ್ ಅಂತಲೂ ಇಲ್ಲ, ಎಲ್ಲವನ್ನ ಒಳಗಿಂದ ತೆಚ್ಚೋದು, ಹೊರಗಿಂದ ಬಿಸಾಕದ ಅಂತಲ್ಲ.
ಹ್ಞೂ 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 ಅಲ್ಲ, ಹಾಂ,
ಒಳಗೆ ಅಟ್ಯಾಚ್ಮೆಂಟ್ ಇರೋದು ಬಟ್ಟೆಲಲ್ಲ, ಅಟ್ಯಾಚ್ಮೆಂಟ್ ಇರೋದು ಬುದ್ಧಿಲಿ.
ಹೌದು.
ಮೋಹ ಹುಟ್ಟೋದು ಮನಸ್ಸಿಂದ ಬಿಟ್ಟು ಹೊರತು ಮೋಹ ಹುಟ್ಟೋದು ಹೊರಗಡೆ ಇರೋ ಮೋಹನನಿಂದ ಅಲ್ಲ, ಅಲ್ವಾ?
ಹ್ಞೂ ಹೌದು
ನನ್ನ ಒಳಗೆ ಒಂದು ಡಾಟಾ ಇದೆ, ನಾನು ಗಂಡು, ನಾನು ಹೆಣ್ಣು, ನಾನು ಅದು, ನಾನು ಇದು, ಇದೆಲ್ಲ ಒಂದು ಆರೋಪದ ಡಾಟಾ.
ಹೌದು. ಹ್ಞೂ ಹ್ಞೂ
ಹ್ಞೂ ಬ್ರಹ್ಮಸತ್ಯ ಜಗತ್ಮಿಥ್ಯ ಅಂದರೆ ಶ ಹೇಳಿದ್ದು ಶಂಕರಾಚಾರ್ಯ ಶರೀರ ತೆಗೆದು ಕಡ್ದು ಹಾಕು. ಅವ್ರು ಹೇಳಿದ್ದೇನು, ಜಗತ್ತು ಪರ್ಮನೆಂಟಾಗಿ ಯಾವತ್ತೂ ಇರಲ್ಲ, it is changing, law of ಇಂಪರ್ಮನೆನ್ಸನ್ನು ಅವ್ರು ಹೇಳಿದ್ದು.
ಹೌದು
ಅದು ಯಾರೋ ಹೊಸದಾಗಿ ವೆಸ್ಟರ್ನ್ ಅವ್ರು ಬಂದು ಲಾ ಆಫ್ ಇಂಪರ್ಮನೆನ್ಸ್ ಹೇಳಿದಾಗ ನಮಗೆ ದೊಡ್ಡವರವರು, ಇದನ್ನು ಯಾವುದೋ ಕಾಲದಲ್ಲಿ ಶಂಕರಾಚಾರ್ಯರು ಹೇಳಿ ಹೋಗಿದ್ದಾರೆ.
ಹೌದು, ನಿಜ. ದೊ ಹಾಂ ಹೌದು, ಹೇಳಿ ಹೋಗಿದ್ದಾರೆ, ಹೌದು.
ಆದರೆ ನಮಗೆ ಅದು ದೊಡ್ಡವು. ನಮ್ಮ ಸಮಸ್ಯೆ ಏನಂದರೆ ಈಗಿನ ಮೆಕಾಲೆ ಸಿಸ್ಟಮಿಂದು ಸನಾತನ ಧರ್ಮದಲ್ಲಿ ಉತ್ತರ ಕೊಡಲಿಕ್ಕಾಗ್ದಿದ್ದು ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಏರೋಪ್ಲೇನ್ ಕಂಡಿಡಿದಾಗ ನಾವು ಜೋಶಲ್ಲಿ ಹೇಳಿದ್ವಿ, ಪುಷ್ಪಕ ವಿಮಾನದಲ್ಲಿ ಓಡಾಡಿದ್ರು ಅಂದ ಕಂಡಿಡ್ದಿದ್ದಲ್ಲ, ಓಡಾಡಿದ್ರು ಅಂದರೆ ಅದನ್ನು ನಾವು ನಂಬಲಿಕ್ಕೆ ರೆಡಿ ಇಲ್ಲ,
ಹೌದು, ಓಡಾಡಿದ್ರು ಅಂತ, ಹೌದು. ಹಾಂ, ಹೌದು.
ಅಲ್ವಾ? ಇವ್ರದ್ದು ಪೆಟ್ರೋಲಿಂದ ಇತ್ತು, ಅದು ಮಂತ್ರಬಲದಲ್ಲಿ ಓಡಾಡ್ತಿತ್ತು.
ಮ ಹೌದು ಹೌದು
ಸರಿ, ಒಂದರಲ್ಲಿ ಯಾರೋ ಕತೆ ಬಿಟ್ಟರು ಅನ್ಕೊಳಲ್ಲ, ಎಷ್ಟು ಪುರಾಣದಲ್ಲಿದೆ ಪುಷ್ಪಕ ವಿಮಾನದ ಬಗ್ಗೆ.
ಹೌದು
ಹಾಗಾದ್ರೆ ಎಲ್ಲರೂ ಸುಳ್ಳು ಹೇಳಿದ್ದಾರೆ ಅಲ್ವಾ? ಬುದ್ಧ ಹೇಳಿದ್ದು ಶೂನ್ಯವನ್ನು ಅಲ್ಲವನು ಹೇಳಿದ.
ಹೌದು.
ಶೂನ್ಯ ಅಂದರೆ ಪರಬ್ರಹ್ಮ ಅಂತ.
ಹ್ಞೂ ಹ್ಞೂ
ಲಿಮಿಟೇಷನನ್ನು ದಾಟದ ಸ್ಥಿತಿಯನ್ನು ಅವಧೂತ ಸ್ಥಿತಿ ಅಂತ ಹೇಳೋದು.
ಹ್ಞೂ ಹ್ಞೂ
ಅಲ್ಲಿ ಯಾವ ಬಾಂಡೇಜ್ ಇಲ್ಲ, ಲಿಮಿಟೇ ಶುದ್ಧಾಶುದ್ಧ ರಹಿತಾಯ ಸರ್ವಭಾವ ವಿವರ್ಜಿತ ಸಚ್ಚಿದಾನಂದ ರೂಪಾಯ ದತ್ತಾತ್ರೇಯ ನಮೋಸ್ತುತೆ ಶ್ಲೋಕ.
ಹ್ಞೂ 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 ಹ್ಞೂ
ಶುದ್ಧ ಇಲ್ಲ, ಅಶುದ್ಧ ಇಲ್ಲ, ಇದೆರಡು ನಾಲೆಡ್ಜಿನ ಡಾಟಾಬೇಸ್.
ಹ್ಞೂ
ಸರ್ವಭಾವ ವಿವರ್ಜಿತ, ಭಾವಗಳ್ಯಾವುದು? ಪ್ರೀತಿ, ದ್ವೇಷ, ರಾಗ, ಇವು ನಮ್ಮವನು, ಇವು ನಮ್ಮನ್ನು ಮಕರ್ ಮಾಡಕ್ಕೆ ಬರೋವನು, ಇದೆಲ್ಲ ಭಾವನೆಗಳಷ್ಟೆ.
ಹ್ಞೂ ಹೌದು
ಇದನ್ನು ದಾಟಿ ಆಯಿತು.
ಶುದ್ಧಾಶುದ್ಧರಹಿತಾಯ ಸರ್ವಭಾವ ವಿವರ್ಜಿತ ಸತ್ ಚಿತ್ ಆನಂದ ರೂಪಾಯ ದತ್ತಾತ್ರೇಯ ನಮೋಸ್ತುತೆ.
ಹ್ಞೂ ಹ್ಞೂ
ಆ ಅವಧೂತ ಪಂಥ ಶುರುವಾಗಿದ್ದು ದತ್ತನಿಂದ ಅಲ್ವಾ?
ಹ್ಞೂ ಹೌದು ಗುರುಗಳೇ.
ಇದರ ಬಗ್ಗೆ ಮಾಹಿತಿ ಬೇಕಂತ ಹೇಳಿದರೆ ಪರಶುರಾಮರು ಮತ್ತು ದತ್ತಾತ್ರೇಯರ ಸಂವಾದ, ತ್ರಿಪುರ ರಹಸ್ಯ, ದೊಡ್ಡ ಶಬ್ದ ಅದು.
ಹ್ಞೂ ಹೌದು
ಆಧ್ಯಾತ್ಮದನ ದೊಡ್ಡ ತೂಕದ ಶಬ್ದ ಅದು. ಪರಮಹಂಸ, ಅವಧೂತ, ಆರೂಢ ಇದೆಯಲ್ಲ ಈ ಮೂರು ಶಬ್ದ, ಅದು ತುಂಬ ತೂಕ ಇರೋ, ಕೇಳಲಿಕ್ಕೆ ಮಾತ್ರ ಒಂದು ವರ್ಡ್, ಒಂದು ನ್ಯೂಕ್ಲಿಯರ್ ಬಾಂಬ್ ಇದ್ದಂಗೆ.
ಹೌದು ಹೌದು. ಹಾಂ
ಆಧ್ಯಾತ್ಮದ ನ್ಯೂಕ್ಲಿಯರ್ ಬಾಂಬ್, ಅದು ಸ್ಫೋಟ ಆದರೆ ಅದರ ವ್ಯಾಪ್ತಿ ಏನೋ ಗೊತ್ತಾಗ್ತದೆ.
ಹೌದು
ಇಷ್ಟೇ ಸಣ್ಣ ನ್ಯೂಕ್ಲಿಯರ್ ಬಾಂಬಿಂಗ್ ಎಸ್ದಾಗ ಜಪಾನಲ್ಲಿ ಆಡ್ತಲ್ಲ ಅಲ್ವಾ?
ಹೌದು ಹೌದು
ಈ ಶಬರಿಮಲೆಯಲ್ಲಿ ಒಂದು ನ್ಯೂಕ್ಲಿಯರ್ ಬಾಂಬ್ ಕಾಣುತ್ತೆ ಎಲ್ಲರಿಗೂ, ಎಷ್ಟು ಜನ ಎಳೀತದದು?
ಹೌದು. ಹ್ಞೂ <laughs>
ಆ ಬಾಂಬನ್ನು ಯಾರೂ ತಿಳಿಲಿಲ್ಲ, ನೋಡಿದ್ದಾರೆ, ದೂರದಿಂದ ಅನುಭವ ಆಗ್ತಿದೆ, ದರ್ಶನ ಆಯಿತು, ಸ್ಪರ್ಶನವೂ ಆಗಿಲ್ಲ, ಅಧ್ಯಯನ ಆಗಿಲ್ಲ.
ಅನುಭವ ಆಗ್ತಿದೆ. ಹೌದು.
ಆ ಅಧ್ಯಯನ ಮಾಡಿದಾಗ ಅವನು ಹೇಳಿದ, ನೀನು ನಾನು ಒಂದೇ, ತತ್ ತ್ವಂ ಅಸಿ, ಬೋರ್ಡ್ ಹಾಕಿದ್ದಾರಲ್ಲಿ ಶಬರಿಮಲೆ.
ಹ್ಞೂ ಹ್ಞೂ
ಈ ಹದಿನೆಂಟು ಮೆಟ್ಟಿಲನ್ನು ಹದಿನೆಂಟು ತತ್ವವನ್ನು ನೀನು ತಿಳಿದಿದ್ದು ಹೌದಾದರೆ ನಾನು ನೀನು ಬೇರೆ ಅಲ್ಲ.
ಹ್ಞೂ ಹ್ಞೂ
ಈ ಡೆಮೋಕ್ರಸಿಯನ್ನು ಶುರು ಮಾಡಿದವನು ಅಯ್ಯಪ್ಪ, ನೆಕ್ಸ್ಟ್ ಗಾಂಧೀಜಿ.
ಹ್ಞೂ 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 <laughs> ಈಗ ಹಾಗಿದ್ರೆ ಗುರುಗಳೀಗ ಅಂದರೆ ಅವಧೂತರು ನಾನು ಅದನ್ನು ಅನುಸರಿಸಬೇಕು ಅನ್ನೋದಾದರೆ ನಿಮ್ಮಂಥ ಗುರುಗಳನ್ನು ಅಥವಾ ನಿಮ್ಮ ಗುರುಗಳಿದ್ದವ್ರನ್ನ ಹಿಂಬಾಲಿಸೋದು ಒಂದು.
ನೀವು ಕೇಳಿದ್ರಿ ಗುರುಗಳು ಯಾರ್ಯಾರು ಮೇಯ್ನಾಗಿ ಅಂತ. ಒಂದು ವೆಂಕಟಾಚಲಯ್ಯ, ಸಕ್ಕರೆಪಟ್ಟಣದ ಗುರುಗಳು, ಈ ಟ್ರಾನ್ಸ್ಫಾರ್ಮೇಷನ್ನಿಗೆ ತಕ್ಕ ಮಟ್ಟಿಗೆ ಕಾರಣ ಆದವರು.
ಹೌದು ಹೌದು. ಹ್ಞೂ ಹ್ಞೂ
ಯಾಕಂದರೆ ಆಧ್ಯಾತ್ಮದಲ್ಲಿ ಗೈಡ್ ಸರಿ ಇಲ್ಲ ಅಂದರೆ ಹಾದಿ ತಪ್ಪಬೇಕಾಗ್ತದೆ.
ಹ್ಞೂ
ಇನ್ನೊಂದು ಚಂದ್ರಶೇಖರ ಭಾರತಿಗಳು, ಇನ್ನೊಂದು ಗಾಂಧೀಜಿ, ಇನ್ನೊಂದು ಪುತ್ತೂರಜ್ಜ ಮೇಯ್ನಾಗಿ, ಇನ್ನೊಂದು ನಿತ್ಯಾನಂದ ಭಗವಾನ್.
ಹ್ಞೂ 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 ಹ್ಞೂ
ನನ್ನೊಂದು ಪಿ ಯು ಸಿ ಸೇರಿದ ಹುಡುಗ, ಯಾರೋ ಕೇಳಿದ ಇಷ್ಟೊಂದು ಗುರುಗಳ, ಅಲ್ಲಿ ಆರು ಸಬ್ಜೆಕ್ಟ್ ಇತ್ತು,
ಹ್ಞೂ ಹಾಂ
ಐದು ಸ ಆರನೇದು ಪಿ ಟಿ, ಅದು ನಾನೇ ಹುಡುಕ್ತಾ ಹೋದೆ.
<laughs> ಹಾಂ
ಇನ್ನು ಐದು ಸಬ್ಜೆಕ್ಟಿಗೆ ಐದನ್ನು ಲೆಕ್ಚರ್ಸ್ ಇದ್ದರು. ಇದರಲ್ಲಿ ಯಾರು ದೊಡ್ಡವರು ಯಾರು ಸಣ್ಣವರು ಇಲ್ಲ ನನಗೆ. ಯಾರ ಜಾತಿಯೂ ನಾನು ಕೇಳಲಿಕ್ಕೆ ಹೋಗಿಲ್ಲ. ಅಜ್ಜ ಹವ್ಯಕರಿದ್ದರು, ಅವರು ಜಾತಿ ಮಾತಾಡಿಲ್ಲ.
ಹ್ಞೂ
ಗಾಂಧಿ ಆರ್ಯವೈಶ್ಯರಿದ್ದರು, ಚಂದ್ರಶೇಖರ ಭಾರತಿಗಳು ಸ್ಮಾರ್ತರಿದ್ದರು, ಸಕ್ಕರೆಪಟ್ಟಣ ಗುರುಗಳು ಅದ್ರ ಬಗ್ಗೆ ಮಾತಾಡ್ತಾನೂ ಇರಲಿಲ್ಲ.
ಹ್ಞೂ
ಹಾಗೆ ನಾನು ಹುಡುಕಿದ್ದು ತತ್ವ. ಈಗಿನ ಸೊಸೈಟಿಯಲ್ಲಿ ಕುಸ್ತಿ ಏನಂದರೆ ಅವ್ರು ನಮ್ಮ ಜಾತಿ ಗುರುಗಳ, ಪಾಯಿಂಟ್ ನಂಬರ್ ಒನ್.
ಹ್ಞೂ ಎಸ್, ಹೌದು ಗುರುಗಳೇ, ಹೌದು.
ಇನ್ನೊಂದು ಹುಚ್ಚುಂಟು, ಅವನು ಇಂಥದ್ದಿದ್ದರೆ ಮಾತ್ರ ಆ ಸ್ಥಿತಿಯಲ್ಲಿರ್ಬೋದು, ಅದು ಇನ್ನೊಂದು ಭ್ರಾಂತಿ
ಹ್ಞೂ
ಅಲ್ವಾ?
ಹೌದು ಹೌದು ಗುರುಗಳೇ.
ನಾನು ಸಣ್ಣಲ್ಲಿ ವೇದವನ್ನು ಅಭ್ಯಾಸ ಮಾಡಲಿಕ್ಕೆ ನನ್ನ ಅಮ್ಮನ ತಂದೆ ಸ್ಕಾಲರ್, ಅವರು ತುಂಬ ದೊಡ್ಡ ಜ್ಯೋತಿಷ್ಯ ತಜ್ಞರು.
ಹ್ಞೂ ಹ್ಞೂ ಹ್ಞೂ
ಅವರ ಹತ್ರ ಅವರ ಫ್ಯಾಮಿಲಿ ಎಲ್ಲ ಸ್ಕಾಲರ್ಸಲ್ಲೇ ಬಂದವರು. ನನ್ನ ಅಮ್ಮನೂ ಸ್ಯಾನ್ಸ್ಕ್ರಿಟ್ ಎಮ್ ಎ ಎಲ್ಲ ಸ್ಯಾನ್ಸ್ಕ್ರಿಟಲ್ಲಿ ಸುಮಾರು ಅಧ್ಯಯನ ಮಾಡಿದವಳು, ಹಿಂದಿ ಅಧ್ಯಯನ ಮಾಡಿದವರು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಸೊ ಈ ಥರದ ವಿಚಾರ. ಆವಾಗ ಅವರೊಂದು ಮಾತು ಹೇಳಿದರು, ನಿನ್ನ ತಂದೆ ಬೇರೆ ಕ್ಯಾಸ್ಟ್ ಅಲ್ವಾ ಅಂತ.
ಹ್ಞೂ
ನಾನು ಅವ್ರಿಗೆ ಕೊನೆಗೊಂದು ಪ್ರಶ್ನೆ ಕೇಳಿದ್ದೆ, ಯದ್ಬ್ರಹ್ಮ ಜಿಜ್ಞಾಸು ಬ್ರಾಹ್ಮಣ ಅಂತಲ್ವಾ ಅಂತ.
ಹ್ಞೂ ಹೌದು.
ಅರ್ಥ ಏನು? ಯಾರು ಬ್ರಹ್ಮಜ್ಞಾನವನ್ನು ಹುಡುಕ್ತಾನೆ ಅವನು ಬ್ರಾಹ್ಮಣ ತತ್ವಕ್ಕೆ ಹೋಗ್ತಾನೆ. ಜನ್ಮತಃ ಶೂದ್ರೋ ಸಂಸ್ಕಾರ ಏನ ಬ್ರಾಹ್ಮಣ, ಇದ್ರ ಬಗ್ಗೆ ವಾದ ಏನು?
ಹ್ಞೂ
ಮನುಷ್ಯ ಸಂಸ್ಕಾರದಿಂದ ಬ್ರಾಹ್ಮಣ ಅನ್ನೋದು ಜಾತಿ ಅಲ್ಲ,
ಹ್ಞೂ
it is state of knowledge ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದು ಗುರುಗಳೇ.
ಇಲ್ಲೇನಾಗಿದೆ, ಕನ್ಫ್ಯೂಷನ್ಸ್ ಖುದ್ದು ಒಳಗಿಟ್ಕೊಂಡು ಕುದಾನ್ ಬೈಯೋದು ಯಾಕೆ ಅಂತ. ನಮ್ಮಲ್ಲಿ ಏನಾಗಿದೆ, ಬ ಬಸವ ಲಿಂಗಾಯತರಾದರೆ ಮಾತ್ರ ಶಿವನ್ ತಿಳಿಬೋದು, ಬ್ರಾಹ್ಮಣ ಆದರೆ ಮಾತ್ರ ಗಾಯತ್ರಿನ ತಿಳಿಬೋದು.
ಹ್ಞೂ
ಇದನ್ನು ಹಿಂದಿ ಋಷಿಗಳು ಹೊಡೆದಾಕಿದ್ದಾರೆ, ವಾಲ್ಮೀಕಿ
ಹೌದು
ಅಲ್ವಾ? ಯಾವ ಕುವೆಂಪು ಒಕ್ಕಲಿಗರು, ಒಕ್ಕಲಿಗರು ರಾಮಾಯಣ ದರ್ಶನ ಬರೆದ್ರು, ಸಾಕ್ಷಿ ಇಲ್ಲಿದ್ದು ಕೊಡ್ತೀನಿ ನಾನು.
ಹ್ಞೂ ಹೌದು ಹೌದು.
ಡಿ ವಿ ಜಿ ಮಂಕುತಿಮ್ಮನ ಕಗ್ಗ ಬರೆದ್ರು ಅಲ್ವಾ?
ಹ್ಞೂ ಹೌದು.
ಅಲ್ಲಮರ ಬಗ್ಗೆ ಎಷ್ಟೋ ಜನ ಬುಕ್ ಬರೆದ್ರು, ಅವ್ರು ಯಾರು ಲಿಂಗಾಯತರಲ್ಲ, ವೀರಶೈವರಲ್ಲ.
ಹೌದು. ಹ್ಞೂ ಹ್ಞೂ
ಹಿಂದೆ ವಾಲ್ಮೀಕಿ, ಮತ್ತು ಗಾಯತ್ರಿಯನ್ನು ಕೊಟ್ಟ ವಿಶ್ವಾಮಿತ್ರ ಕ್ಷತ್ರಿಯ, ಶಾಸ್ತ್ರಧರ್ಮದಲ್ಲಿದ್ದವರು.
ಕ್ಷತ್ರಿಯರು, ಹೌದು. ಹ್ಞೂ ಹ್ಞೂ
ಇನ್ಯಾರು, ಮತಂಗ ಮಹರ್ಷಿ.
ಹ್ಞೂ
ಸೊ ಕೊನೆಯ ಶುರುವಿನ ಸನಾತನ ಧರ್ಮದ ಶುರುವಿನ ನಾಲೆಡ್ಜ್ ಡಾಟಾಬೇಸ್ ನೋಡಿದರೆ ಅಲ್ಲೆಲ್ಲೂ ಜಾತಿಯ ಸ್ಪೆಸಿಫಿಕೇಷನ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕನ್ಫ್ಯೂಷನ್ ಜನಕ್ಕೇನಾಗಿದ್ದು, ಹೀಗೆ ಶಲ್ಯ ಪಂಚೆ ಹಾಕಿದರೆ ಮಾತ್ರ ಅದು ನಾಲೆಡ್ಜ್.
ಹೌದು ಹೌದು.
ನಾನೊಂದು ಹೇಳ್ತೀನಿ, ಓದಿಲ್ಲ ಪಾಪ, ಓದಿದ್ದವರಿಗೆ, ಶಂಕರಾಚಾರ್ಯರು ಮನಿಷಾಷ್ಟಕನು ಬರೆದಿದ್ರು.
ಹ್ಞೂ ಹ್ಞೂ
ಅದರ ಅರ್ಥ ಏನು?
ಹ್ಞೂ ಹ್ಞೂ
ಚಿದಾನಂದ ರೂಪ ಬರೆದವರು ಚಾಂಡಾಲ ವೇಷದಲ್ಲಿ ಬಂದಾಗ ಶಿವದರ್ಶನ ಕೊಟ್ಟಾಗ ನಮಸ್ಕಾರ ಮಾಡ್ತಾರೆ ಅವರು.
ಹ್ಞೂ
ಕೇಳ್ತಾರೆ ಅವರಿಗೆ, ನನ್ನ ಮೇಲೆ ಚಾಂಡಾಲ ಕೇಳ್ತಾನೆ ವೇಷದಲ್ಲಿದ್ದ ಶಿವ, ನನ್ನ ಮೇಲೆ ಬೀಸಿದ ಗಾಳಿ ನಿನ್ನ ಮೇಲೆ ಬೀಸ್ತಾ ಇದೆ, ನಾನು ನಿಂತ ಭೂಮಿಯಲ್ಲಿ ನೀನು ನಿಂತಿದ್ದಿ, ನಾನು ಬಂದಾಗೂ ಜನ ಮೂಗು ಮುಚ್ತಾರೆ, ನೀನು ತಪಸ್ ಮಾಡ್ತವೋ ಮೂಗು ಮುಚ್ತೀವಿ ಬೇರೆಯಾ ಅಂತ.
ಹ್ಞೂ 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 ಹೌದು. ನಿಂತಿರೋದು, ಹೌದು. ಹ್ಞೂ
ನೀನು ಹೇಳ್ತಾ ಇರೋದು ಈ ಶರೀರಕ್ಕೆ ದೂರ ಹೋಗು ಅಂತನೋ ಪದ್ಮ ಪಾದಾಚಾರ್ಯರಿಗೆ, ಅಥವಾ ನಿನ್ನೊಳಗಿರೋ ನನ್ನೊಳಗಿರೋ ಕಾಮನ್ ಆಗಿರೋ ಆತ್ಮಕ್ಕೂ ಅಂತ.
ಹ್ಞೂ
ಆವಾಗ ಭಗವತ್ಪಾದರಿಗೆ ಗೊತ್ತಾಗ್ತದೆ, ಎದುರು ನಿಂತವನು ಸಾಮಾನ್ಯದವನಲ್ಲ, ವೇಷ ಬದಲಾಯಿಸಿ ಬಂದಿದ್ದಾನೆ ಅಂತ.
ಹ್ಞೂ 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 ಹ್ಞೂ
ಅವರು ಧ್ಯಾನ ಮಾಡಿದಾಗ ಶಿವನ ದರ್ಶನ ಆಗ್ತದೆ.
ಹ್ಞೂ
ಆವಾಗ ಮನಿಷಾಷ್ಟಕ ಬರೆದು ನಮಸ್ಕಾರ ಮಾಡ್ತಾರೆ ಅವರು.
ಹ್ಞೂ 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 ಹ್ಞೂ
ಹಾಗೆ ಶಿವನನ್ನು ಹೊರಗೆ ತರಿಸ್ಕೊಟ್ಟ ಕಣ್ಣಪ್ಪ ಯಾವ ಜಾತಿ ನನಗೆ ಗೊತ್ತಿಲ್ಲ
ಹೌದು
ಅಲ್ವಾ? ಕಾಳಹಸ್ತಿಯಲ್ಲಿ ಈಗ ಪೂಜೆ ಮಾಡ್ತೀವಿ, ಕಾಳಹಸ್ತೀಶ್ವರನನ್ನೇ ದರ್ಶನ ಮಾಡಿದವನು ಇದ್ದಾನೆ.
ಹ್ಞೂ
ತಿರುಪತಿ ವೆಂಕಟರಮಣನಿಗೆ ನೈವೇದ್ಯ ಇಟ್ಟವನು ಶುರು ಕುಂಬಾರ. ಇವತ್ತು ಮೊಸರನ್ನವೇ ಒಳಗಿಡೋದು ಮಡಿಕೆಯಲ್ಲಿ.
ಹ್ಞೂ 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 ಓ
ಉಡುಪಿಯಲ್ಲಿ ಕೃಷ್ಣನ ತೋರಿಸಿದ ಕನಕದಾಸರು ಕುರುಬ್ರು, ಅವರಿಟ್ಟಿದ್ದ ಗಂಜಿ ತೋರಿಸ್ತವ್ರು ಕೃಷ್ಣನನ್ನು.
ಕುರುಬರು, ಹೌದು.
ಸೊ ಹಾಗೆ ನೋಡ್ತಾ ಹೋದರೆ ಈಗ ನಮ್ಮ ಸನಾತನ ಧರ್ಮ ಹಾಳಾಗಿದ್ದು ಜಾತಿಯ ಮೇಲೆ ಜ್ಞಾನವನ್ನು ಅಳಿಲಿಕ್ಕೆ ಹೋಗಿ ಅದನ್ನು ಬಿಡಬೇಕು.
ಹ್ಞೂ
ಬಿಟ್ಟಾಗ ನಮಗೆ ಆ ಜಾತ್ಯತೀತ ದೇಶ ಗಾಂಧೀಜಿ ಹೇಳಿದ್ದು ಕಾಣುತ್ತದೆ.
ಹೌದು ಗುರುಗಳೇ.
ಗಾಂಧೀಜಿ ಎಲ್ಲೂ ನಾನು ಆರ್ಯವೈಶ್ಯರು ಅಂತ ಹೇಳಿಕೊಡ್ಲಿಲ್ಲ, ಬಸವಣ್ಣ ನಾನು ಲಿಂಗಾಯತ ಅಂತ ಹೇಳಿಕೊಟ್ಟಿಲ್ಲ.
ಹೇಳ್ಕೊಂಡಿಲ್ಲ, ಹೌದು. ಹೇಳಿಲ್ಲ, ಹೌದು.
ನಾನೊಬ್ಬ ಭಕ್ತ, ಜಗತ್ತೆಲ್ಲ ಶಿವ. ನಾನು ಹೇಳಿದ್ದು ಸೇಮ್ ಕಾಪಿಯನ್ನೇ.
ಹ್ಞೂ
ಹಾಂ, ಈಗ ಅವ್ರು ಹೇಳಿದ್ದೇ ನಾವು ಹೇಳಿದ್ದು. ಯೂನಿವರ್ಸ್ is the ಗುರು ಅಂದರೆ ಅರ್ಥ ಏನು? ಎಲ್ಲವೂ ಗುರು, ನಾನಿನ್ನೂ ಶಿಷ್ಯನಾಗಿದ್ದೇನೆ
ಹ್ಞೂ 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 ಹೌದು ಗುರುಗಳೇ.
ಅಲ್ವಾ? ಹಾಗೆ ತಿಳಿತಾ ಹೋಗಿ ವೆಂಕಟಾಚಲ ಕೈ ಹಿಡಿದು ಕರ್ಕೊಂಡೋಗಿ ತೋರಿಸಿದ್ರು ಅಹಂಕಾರ ಅಂದಾಗ, ನೋಡು ಅಲ್ಲಿ ಬೆಳಗ್ತಿರೋ ಸೂರ್ಯನಿಂದಾಚೆ ಮಹಾಸೂರ್ಯ ಇದ್ದಾನೆ.
ಹ್ಞೂ ಓಹೋ ಹೋ ಹೋ. ಹ್ಞೂ
ಆ ಮಹಾಸೂರ್ಯನ ಕೆಳಗೆ ನೀನು ನಿಂತಾಗ ಸಾಸಿವೆ ಕಂಡಾಗೆ ಕಾಣ್ತಿ.
ಹೌದು.
ಅಷ್ಟನ್ನು ಒಪ್ಪಿಕೋ, ಕಾಣ್ತಾ ಇದೆಯಲ್ಲ, ಹಾಂ, ಅಲ್ಲಿಗೆ ಈಗ ಮುಗೀತು
ಹ್ಞೂ
ಅಲ್ವಾ? ನಾವು ಮನೇಲೆಲ್ಲ ಗದರಿಸೋ ಗಂಡಸರು ಸಮುದ್ರದ ಎದುರುಗಡೆ ಹೋಗಿ ಸುನಾಮಿ ಹತ್ರ ನಿಂತು ಆ ಅಲೆ ಹತ್ರ ಹೋಗಿ ಹೇಳಬೇಕು, ನಾ ದೊಡ್ಡ ಹುಲಿ ಅಂತ.
ಹ್ಞೂ <laughs>
ಆಗ್ತದಾ? ಇಲ್ಲ.
ಸಾಧ್ಯ ಇಲ್ಲ.
ಮನೇಲಿ ಎಲ್ಲರಿಗೂ ಆವಾಜ್ ಹಾಕೋ ಸುಮಾರು ಜನ ಒಂದು ಡೀಸೆಂಟ್ರಿ ಬಂದಾಗ ಅವ್ರು ಅವ್ರಿಗೆ ಹೇಳ್ಕೊಳ್ಬೇಕು, ಅವ್ರ ದೇಹದೊಳಗಿರೋ ಡೀಸೆಂಟ್ರಿ.
ಹ್ಞೂ ಹೌದು.
ನಾನಿಲ್ಲ ಅಂದರೆ ಈ ಮನೆ ಹಾಳಾಗ್ತದೆ, ಕಂಟ್ರೋಲ್ ಇಲ್ಲ ಆಗುತ್ತೆ.
ಹ್ಞೂ
ಸ್ವಂತ ಡೀಸೆಂಟ್ರಿ ಬಂದಾಗ ಅವನ ಕಂಟ್ರೋಲ್ ಎಲ್ಲಿ ಹೋಗಿತ್ತು?
ಮಾಡೋಕ್ಕಾಗಲ್ಲ.
ಎರಡು ಮೂರು ಸಲ ಅವ ವಾಶ್ರೂಮಿಗೆ ಹೋಗ್ತಾ ಸ್ವಲ್ಪ ದಮ್ಮಿರುತ್ತೆ, ಒಂದು ಆರು ಸಲ ಹೋದರೆ
ಹ್ಞೂ ಹ್ಞೂ ಅಷ್ಟೆ.
ಎ ಟಿ ಎಮ್ ಎಲ್ಲೋ ಪೇ ಟಿ ಎಮ್ಮು ಎಲ್ಲೋ ಇವನೊಂದು ಬೆಡ್ ಮೇಲೆ ಬಿದ್ದಿರ್ತಾನೆ ಅಂತ ಆಗಿರುತ್ತೆ.
ಹೌದು
ಹಾಗಾದರೆ ಅರ್ಥ ಏನು? ತನ್ನ ದೇಹದೊಳಗೆ ತನ್ನನ್ನು ಬಿಟ್ಟು ಬೇರೆ ಯಾರೋ ಕೆಲಸ ಮಾಡ್ತಾ ಇದ್ದಾರೆ,
ಹೌದು.
ಒಂದು ಅರ್ಥ ಸಿಗುತ್ತೆ. ಇವನೇ ಕೆಲಸ ಮಾಡೋದಾಗಿದ್ದರೆ ಇವನ ಉಸಿರಾಟ ಕಂಟ್ರೋಲ್ ಇವನು ಹಿಡಿಬೇಕು, ಅವನ ಡೀಸೆಂಟ್ರಿಯನ್ನು ಅವ ತಡಿಬೇಕು.
ಹ್ಞೂ ಹೌದು.
ಪಾಸಿಬಲ್ ಅಲ್ಲ ಅಂದರೆ ಅವನು ಒಪ್ಪಿಕೊಳ್ಳಿ, ನನ್ನೊಳಗೆ ನನ್ನನ್ನು ಬಿಟ್ಟು ಯಾರೋ ಕೆಲಸ ಮಾಡ್ತಿದ್ದಾರೆ. ಮೊಬೈಲು ಒಪ್ಪಿಕೊಳ್ಬೇಕು, ನನ್ನೊಳಗೆ ಕರೆಂಟ್ ಕೆಲಸ ಮಾಡ್ತಾ ಇದೆ, ಸಾಫ್ಟ್ವೇರ್ ಕೆಲಸ ಮಾಡ್ತಿದೆ, ನಾನು ಬರೀ ಮೇಲಿರೋ ಒಂದು ಕ್ಯಾಮ್ರಾ ಒಪ್ಕೊಳ್ತದಲ್ಲ, ನನ್ನನ್ನೊಬ್ಬ ಆಪ್ರೇಟ್ ಮಾಡ್ತಾ ಇದ್ದಾನೆ, ಅಲ್ಲಿಗೆ ಕ್ಯಾಮ್ರಾದ ಈಗ ಹೋಯ್ತು.
ಹ್ಞೂ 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 ಹೌದು.
Someone is operating the ಸೃಷ್ಟಿ. ಒಂದು ಸಣ್ಣ ಮಗುಗೆ ತಂದೆ ಇರುವುದು ಹೌದಾದರೆ ಇಷ್ಟು ದೊಡ್ಡ ಕ್ರಿಯೇಷನಿಗೆ ಅಪ್ಪ ಇಲ್ಲ ಅಂದರೆ ನಾನು ಆಸ್ತಿಕವಾದಿಗಳಿಗೆ ಹೇಳೋದು ಎಂಥ ಹುಚ್ಚು. ಒಂದು ಸಾಫ್ಟ್ವೇರಿಗೆ ಸಾಫ್ಟ್ವೇರ್ ಡೆವಲಪರ್ ಇದ್ದಾನೆ, ಸೃಷ್ಟಿಯನ್ನೋ ಸಾಫ್ಟ್ವೇರ್ ನಿಂತಿದೆ ಎದುರುಗಡೆ, ಅದಕ್ಕೆ ಡೆವಲಪರ್ ಇಲ್ವಾ?
ಹ್ಞೂ ಹೌದು ಹೌದು ಗುರುಗಳೇ,
ಇಷ್ಟು ದೊಡ್ಡ ಮಾಸನ್ನು ಗಾಳಿಲಿ ನಿಲ್ಲಿಸಿದ್ದಾನಲ್ಲ, ಒಂದನ್ನು ನಿಲ್ಲಿಸಿದರೆ ಸಾಯ್ಲಿ.
ನಿಜ ನಿಜ ಗುರುಗಳೇ.
ನಾವು ತಿರುಮಲದಲ್ಲಿ ನಾರಾಯಣನಿಗೆ ನಮಸ್ಕಾರ ಮಾಡ್ತಾ ಹೇಳೋದು, ನಮ್ಮ ಹುಡುಗರು ಹೇಳ್ತಾರೆ ವೆಂಕಿ ಬ್ರೋ ಮಂಜಣ್ಣ ಧರ್ಮಸ್ಥಳದವನಿಗೆ, ಅದು ಎಂತ ಅಂತ ಗೊತ್ತಾ ಇವರಿಗೆ?
ಹ್ಞೂ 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 ಅದನ್ನೇ ನೋಡಿ.
ಹಾಂ, ಒಂದು ಭೂಮಿಯೊಳಗೆ ನೀರಿಟ್ಟು, ಭೂಮಿಯನ್ನಿಟ್ಟು, ಒಳಗಡೆ ಅಗ್ನಿಯನ್ನಿಟ್ಟು, ಅರ್ಥ್ಕ್ವೇಕಿನ ಅಗ್ನಿ, ಅದನ್ನು ಸ್ಪೇಸಲ್ಲಿ ನಿಲ್ಲಿಸೋದು ಎಂಥ ದೊಡ್ಡ ಬ್ರೈನು.
ಹ್ಞೂ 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 ಯಾ
ಸಣ್ಣ ಇಮ್ಯಾಜಿನೇಷನ್ ನಮ್ಮ ಸೈಂಟಿಸ್ಟ್ಗಳಿಗೆ.
ನಿಜ. ಹೌದು ಹೌದು.
ನಿಲ್ಲಿಸಿ ಅದನ್ನು ಒಂದಕ್ಕೊಂದು ಕೊಲೈಡ್ ಆಗದಾಗ ಇಟ್ಟಿದ್ದಾನಲ್ಲ, ಅದರ ಕತೆ.
ಹ್ಞೂ
ಈ ಸುಮ್ಮನೆ ಸೃಷ್ಟಿಯನ್ನು ನೋಡಿ ಮನುಷ್ಯ ತಾನಾಗಿ ತಿಳಿತಾನೆ, ನಾನಿನ್ನು ತಿಳಿತಾ ಇದ್ದೀನಿ, ಅರಿವನ್ನು ಅರಿಲಿಕ್ಕುಂಟು, ನಾನು ತಿಳಿದಾಗಿಲ್ಲ. ಆವಾಗ ಹರಿ ಏನು ಗೊತ್ತಾಗ್ತದೆ.
ಹ್ಞೂ ನಿಜ ಗುರುಗಳೇ.
ಹ್ಞೂ
ನೀವು ಹೇಳ್ದಂಗೆ ಗುರುಗಳೇ, ಒಂದು ಇನ್ಸಿಡೆಂಟ್ ನೆನಪಾಯ್ತು. ಯಾರೋ ಒಬ್ಬರು ಹೀಗೆ ಅಂದರೆ ವಿತಂಡವಾದ ಮಾಡ್ತಾ ಯಾರೋ ಒಬ್ಬ ವಿಜ್ಞಾನಿ ಯಾವುದೋ ಒಂದು ಹಿಮಾಲಯ ಏದೋ ಯಾವುದೋ ಒಂದು ಜಾಗದಲ್ಲಿ ಒಂದು ಈಶ್ವರನ ಲಿಂಗವೋ ಏನೋ ಒಂದು ಯಾವ ಸಪೋರ್ಟು ಇಲ್ಲದೆ ನಿಂತಿತ್ತಂತೆ. ಸೊ ಹೇಗೆ ನಿಂತಿದೆ ಅಂತ ಎಲ್ಲ ಕುತೂಹಲದಿಂದ ನೋಡ್ತಾ ಇದ್ರಂತೆ. ಅಷ್ಟೊತ್ತಿಗೆ ಈ ಸೈಂಟಿಸ್ಟ್ ಬಂದವನು ಯಾವುದೋ ಒಂದು ಕಡೆಯಿಂದ ಸೂರ್ಯನ ಕಿರಣಗಳು ಬರ್ತಾ ಇದೆ, ಸೊ ಅದನ್ನು ಕ್ಲೋಸ್ ಮಾಡಿ ಅದು ಕ್ಲೋಸ್ ಮಾಡಿದ ತಕ್ಷಣ ಕೆಳಗಡೆ ಬಿತ್ತಂತೆ. ನೋಡಿದ್ರೆ ನಾನು ಕಂಡು ಹಿಡಿದೆ ಅಂತ ಹೇಳಿದ್ರಂತೆ. ಸರಿ ಆಯ್ತು, ಅದನ್ನು ತೆಗೀರಿ, ವಾಪಸ್ ಮತ್ತೆ ನಿಲ್ಲಿಸಿ ಇಲ್ಲಿ ಅಂತ ಕೇಳಿದ್ರಂತೆ. ಅವನ ಹತ್ರ ಉತ್ತರ ಇರಲಿಲ್ಲ.
ನಮ್ಮದು ಹೇಗೆ ಗೊತ್ತಾ, ಈಗ ತಮಿಳ್ನಾಡಿನ ತಂಜಾವೂರು ಅಂತಿದೆ, ಅಲ್ಲಿ ರಾಜರಾಜ ಚೋಳನಿಗೆ ವಾರಾಹಿ, ಮೋದಿಗೆ ಮೊನ್ನೆ ದಂಡ ಕೊಟ್ಟರಲ್ಲ, ಆ ವಾರಾಹಿ ಕೊಟ್ಟ ದಂಡ ಅದು.
ಹೌದು. ಹ್ಞೂ ಹ್ಞೂ ಹೌದು. ಹ್ಞೂ
ರಾಜರಾಜ ಚೋಳ ಎಲ್ಲ ಮುಗೀತು ಅಂತ ಹೋದಾಗ ಅಲ್ಲಿ ವಾರಾಹಿ ಉದ್ಭವ ಇದ್ದಾಳೆ, ದರ್ಶನ ಕೊಟ್ಟು ಸಪ್ತಮಾತೃಕೆಯಲ್ಲೊಬ್ಬಳು.
ಹ್ಞೂ ಹ್ಞೂ ಹ್ಞೂ
ಅಲ್ಲೊಂದು ಶಿವ ದೇವಸ್ಥಾನ ಇದೆ. ಆ ಲಿಂಗ ಯಾವ ಕ್ರೈನಿಂದನೂ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಓಹೋ.
ಅದಕ್ಕೆ ಮಹಾಪೆರಿಯ ಎಂಥದ್ದು ಒಂದು ಹೆಸರಿದೆ ತಮಿಳ್ನಾಡಲ್ಲಿ. ತ ಶಿವನ್ ದೊಡ್ಡ ವಿಗ್ರಹ, ಈ ಜಗತ್ತಲ್ಲಿ ಅತಿ ದೊಡ್ಡ ಈಶ್ವರ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದರ ಮೇಲುಗಡೆ ಗೋಪುರನ ಹೇಗೆ ಆ ಹೈಟಲ್ಲಿ ಇಟ್ಟರು ಅಂತ ಯಾವನಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಞೂ
ಕೆಳಗಿಂದ ಯಾವ ಪಿಲ್ಲರೂ ಇಲ್ಲ ಅಲ್ಲಿ. ಸೊ ನಮ್ಮ ಎದುರುಗಡೆ ಇರೋ ಒಂದು, ಇನ್ನೊಂದು ಮೊನ್ನೆ ರವಿಶಂಕರ್ ಗುರೂಜಿ ಹತ್ರ ಇದೆ ಆ ಲಿಂಗ,
ಹ್ಞೂ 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 ಹ್ಞೂ
ಇದರದ್ದು ವೈ ಏನದು ಸೋಮನಾಥೇಶ್ವರನ್.
ಹ್ಞೂ ಹ್ಞೂ
ಸೋಮ ಅಂದರೆ ಚಂದ್ರ, ಆ ಚಂದ್ರನಿಂದ ಅಂಶದ ಮಣ್ಣದು, ಈ ಲೋಕದ್ದು ಕಲ್ಲಲ್ಲ ಅದು.
ಓ ಓಕೆ.
ಆ ಲಿಂಗ ಗಾಳಿಯಲ್ಲಿತ್ತದು. ಗಜಿನಿ ಅದನ್ನು ಸುಮಾರು ಸಲ ಒಡೆದ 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 ಕೊನೆಗೆ ಅದು ಕೆಳಗೆ ಬಂತು.
ಹ್ಞೂ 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 ಹ್ಞೂ
ಪಾಂಡವರು ಪ್ರತಿಷ್ಠೆ ಮಾಡಿದ್ದು ಲಿಂಗ ಅದು. ಇವತ್ತು ಅದನ್ನು ಇಲ್ಲಿದೆ, ಅವರ ಆಶ್ರಮದಲ್ಲಿದೆ ಬಂಡಲ್ ಅಂತ.
ಹ್ಞೂ
ಅದು ಎರಡು ಪೀಸ್ ಇದೆ, ಯಾರು ಅವಾಗ ತೆಗೆದಿಟ್ಕೊಂಡ್ರಂತೆ, ಹೆಂಗಾರು ಪ್ರೊಟೆಕ್ಟ್ ಮಾಡಬೇಕು ಅಂತ.
ಹಾಂ. ಓಕೆ.
ರವಿಶಂಕರ್ ಗುರುಗಳ ಹತ್ರ ಇದೆ ಅದು.
ಹಾಂ.
ಅದನ್ನೀಗ ರೀಪ್ರತಿಷ್ಠೆ ಮಾಡ್ತಾ ಇದ್ದಾರೆ ಆ ಲಿಂಗಕ್ಕೆ. ಅಷ್ಟು ಪವಿತ್ರ ನಮ್ಮ ಭಾರತದಲ್ಲಿ ಎಂತೆಂಥ ಸೈನ್ಸ್ ಇತ್ತು, ಎಷ್ಟು ತಪಸ್ಸಿತ್ತು.
ಹ್ಞೂ ಹ್ಞೂ ಹೌದು.
ಅದನ್ನು ಹಿಂಗಿಟ್ರು, ಅಟ್ರ್ಯಾಕ್ಟ್ ಆಗ್ತದೆ, ಮ್ಯಾಗ್ನೆಟಿಕ್ ಫೀಲ್ಡ್ ಇದೆ ಅದರಲ್ಲಿ ಅಲ್ವಾ.
ಹ್ಞೂ ಓ ಓಕೆ.
ಸೊ ನಮ್ಮ ಕಣ್ಣೆದುರುಗಡೆ ಎಷ್ಟೋ ಸತ್ಯಗಳುಂಟು, ನಾವು ಒಪ್ಲಿಕ್ಕೆ ರೆಡಿ ಇಲ್ಲ.
ಹೌದು.
ನಮ್ಮಲ್ಲಿ ಏನು ಅಂದರೆ ನೋಡಿ, ಈಗಿನ ನಾವು ಹೇಳೋ ನಾಸ್ತಿಕವಾದದಲ್ಲಿ ಈಗೋ ಇದೆಯಲ್ಲ, ಅದು ಬಿಟ್ಟರೆ ನಾಲೆಡ್ಜ್ ಸಿಗುತ್ತೆ.
ಹ್ಞೂ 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 ಹೌದು ಗುರುಗಳೇ.
ಮಾನ ಬಿಡು ಮಾನವ, ಆಗ ಬರುವ ಮಾಧವ.
ಅಬ್ಬಾ.
ಹಾಂ, ಮಾನ ಬಿಡು, ಬಿಗು ಮಾನ ಬಿಡು, ನಾನು ಅನ್ನೋದು ಬಿಡು, ನಾನು ದೊಡ್ಡ ಹುಲಿ ಅನ್ನೋದು ಬಿಡು, ಬರ್ತಾನೆ ಮಾಧವ ಬರ್ತಾನೆ.
ಹಾಂ. ಹ್ಞೂ.
ಹೊರಗೆ ಹಾಕು ಎಲ್ಲ ಕಾಮ, ಆಗ ಬರುವನಯ್ಯ ರಾಮ ಅಂತ. ರಾಮ ಅಂದರೆ ಆನಂದ.
ಅಬ್ಬಬ್ಬಾ.
ಓ, ಒಳಗೆ ಬರಬೇಕಾದ್ರೆ ಕಾಮನೆಗಳಿದ್ದರೆ ರಾಮ ಬರೋದು ಹೇಗೆ?
ಹಾಂ.
If you having desires, the devil is there.
Yes, of course.
When ಅದು ಯಾವ ಟೈಮ್ ತನಕ ಡೆವಿಲ್ನೆಸ್ ಇರುತ್ತೋ ಇವಿಲ್ ಆಗ್ತಾ ಇರುತ್ತೆ.
ಹ್ಞೂ.
Until that devil is there, devilness, he will do only evil.
ಹ್ಞೂ.
ಮತ್ತು ಡಿವೈನ್ ಆಗೋದು ಹೇಗೆ?
ಆಗೋದಿಲ್ಲ.
Inverted evil is the good, inverted good is evil ಅಲ್ವಾ?
ಹ್ಞೂ. ಹ್ಞೂ.
ಈ ಡ್ರಾಮಾದಲ್ಲಿ ಡ್ರಾಸ್ಟಿಕ್ ತೆಗೆದ್ರೆ ಉಳಿಯೋದು ಯಾವುದು? ರಾಮ.
ರಾಮ.
ಆ ಡ್ರಾಸ್ಟಿಕ್ ಚೇಂಜಸ್ ಆಗ್ತಿರೋದು ಯಾರಿಗೆ? ಇವನಿಗೆ. ಯಾಕೆ ಆಗ್ತಿದೆ? ಇವ ಮಾತೆತ್ತಿದ್ರೆ ಗೂಗಲಲ್ಲಿ ಹುಡುಕ್ತಾನೆ, ಇವನಿಗೆ ಸ್ವಂತ ಬುದ್ಧಿ ಇಲ್ವಾ ಹಾಗಾದರೆ?
ಹ್ಞೂ. ಇಲ್ಲ.
ಹಾಂ, ಇನ್ಯಾರು ಹತ್ತು ಜನ ಹೇಳಿದ್ದನ್ನು ನಮ್ಮವರೀಗ ಫಾಲೋ ಮಾಡ್ತಿದ್ದಿದ್ದು. ನೀವು ಹತ್ತು ವರ್ಷದ ಹಿಂದೆ ಹಾಗೆ ಮಾಡ್ತಿದ್ವ? ರೀಲ್ಸಲ್ಲಿ ಬಂದಿದ್ದೆಲ್ಲ ಈಗ ಸತ್ಯ ಆಗಿದೆ.
ಹೌದು.
ಹಿಂದೆ ನಿಮ್ಮ ಕ ನೀವು ಪ ಪತ್ರಿಕೋದ್ಯಮಕ್ಕೆ ಚಿತ್ರೋದ್ಯಮಕ್ಕೆಲ್ಲ ಬಂದಾಗ ಆವಾಗ ರಿಯಾಲಿಟಿಯನ್ನು ನೋಡ್ತಾ ಇದ್ವಿ.
ಹೌದು, ಸತ್ಯ.
ಹಾಂ, ಈಗ ರಿಯಾಲಿಟಿ ನೋಡೋದ್ರೊಳಗೆ ಅವನು ಹಗ್ಗ ಹಾಕ್ಕೊಂಡಿರ್ತಾನೆ ರೀಲ್ಸಲ್ಲಿ ಬಂದವನು, ಅಯ್ಯೋ ನನ್ನ ಬಗ್ಗೆ ಹಿಂಗೆ ಬಂತಲ್ಲ, ಹೋಗಿ ಆಯಿತು.
ಹ್ಞೂ, ಅಷ್ಟೆ. ಹೌದು.
ಹ್ಞೂ,
ಎಲ್ಲ ಕ್ಷಣಿಕ ಸುಖದ ಹಿಂದೆ ಬಿದ್ದಿದ್ದಾರೆ ಅಂತ ಅನ್ನಿಸ್ತಾ ಇದೆ ನೀವು ಹೇಳಿದಾಗೆ ರೀಲ್ಸ್ ಅಂದಾಗ.
ಸುಖದ ಹಿಂದೆ ಬಿದ್ದಿದ್ದಾರೆ. ಕ್ಷಣಿಕ ಅನ್ನೋಕ್ಕಿಂತನೂ ಅವರಿಗೆ ಕ್ಷಣಿಕ ಅನ್ನೋದು ಇವತ್ತು ಗೊತ್ತಾಗಿಲ್ಲ, ಸುಖದ ಹಿಂದೆ ಇದ್ದಾನೆ.
ಹ್ಞೂ. ಸೊ ಗೊತ್ತಾಗಿಲ್ಲ. ಹ್ಞೂ.
ಹಾಗಾಗಿ ಅದಕ್ಕೇನು ಬೇಕು? Every one is going behind of three things: lust, money and identification. ಒಪ್ಕೊಳ್ಳಿ ಅದನ್ನಷ್ಟೆ.
ಹ್ಞೂ. ಆದರೆ ಯಾರೂ ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ವಿತೌಟ್ these three things, ನಾನು ಹೇಳೋದು ಈ ಮೂರು ಇಲ್ಲದೆ ಜನ ಗೌರ ಬದುಕಲಿಕ್ಕಾಗುತ್ತೆ.
ಹೌದು, ನಿಜ.
ಮೂರು ಇಲ್ಲದೆಯೂ ಬದುಕಲಿಕ್ಕಾಗ್ತದೆ. ಈ ಮೂರಕ್ಕೆ ದಿನ ಒದ್ದಾಡೋದು.
ಹೌದು.
ಅವನಿಗೆ ಯಮ ಹತ್ರ ಬರ್ತಿದ್ದಾನೆ ಅನ್ನೋದು ಎಚ್ಚರ ಇಲ್ಲ. ನಾವು ಹೇಳ್ಬೋದಲ್ಲ ಇಡೀ ಜಗತ್ತು ಕಂಟ್ರೋಲ್ ಮಾಡ್ತೀವಿ, ತಲೆ ಕೂದಲು ಉದುರುತ್ತಾ ಇದೆಯಲ್ಲಪ್ಪ, ಅದನ್ನೊಂದು ಕಂಟ್ರೋಲ್ ಮಾಡಿ ಆಗ್ತದ?
ಇಲ್ಲ.
ಇಲ್ಲ. ಇವನ ಶರೀರದ ಕೂದಲು ಸ್ವಯಂ ಇವನ ಕೂದಲೇ ಇವನ ಮಾತು ಕೇಳ್ತಿಲ್ಲ, ಇವನಿಗೆ ಏರೋ ಇರಬೇಕು.
ಹ್ಞೂ.
ಆ
ಬಹುಶಃ ಗುರುಗಳೇ, ನಿಮ್ಮ ಹತ್ರ ಈ ಥರ ತರಲೆ ತರಲೆ ಆಗಿ ಬಂದು ಕೇಳ್ತಾರ ಗುರುಗಳೇ, ನನಗೆ ಕೂದಲು ಉದುರ್ತಾ ಇದೆ ಅಲ್ಲ?
ನಾನು ನಾನೇ ನೋಡಿ, ನಮಗಿದು ತರಲೆ ಅಂತ ಅನ್ಸಲ್ಲ.
ಹಾಂ.
ಅವನ ಬದುಕಲ್ಲಿ ನೋಡಿ, ಇಡೀ ಮನುಷ್ಯನ ದೇಹದಲ್ಲಿ ಅವನ ಸೌಂದರ್ಯ ನಿಂತಿರೋದು ಅವನ ಕೂದಲತ್ರ.
ಹಾಂ. ಕೂದಲು ಮೇಲೆ. ಹೌದು.
ಇದನ್ನು ತೆಗೀರಿ, ಇದನ್ನು ತೆಗೀರಿ, ಇದನ್ನು ತೆಗೀರಿ, ಅವನ ನೋಡಲಿಕ್ಕಾಗಲ್ಲ.
ಹೌದು.
ಮನುಷ್ಯನ ಸೌಂದರ್ಯದ ಗುಟ್ಟು ಅವನ ಕೇಶ, ಆಮೇಲೆ ಅವನ ವೇಷ.
ಹ್ಞೂ.
ನಾನು ಅದನ್ನು ಯಾವತ್ತೂ ತರಲೆ ಅನ್ಕೊಳಲ್ಲ. ಆ ಮಟ್ಟಿನ ನಾಲೆಡ್ಜಿಗೆ ಅದು ಅವನಿಗೆ ಇಂಪಾರ್ಟೆಂಟ್.
ಅವರಿಗೆ. ಹ್ಞೂ.
ಹ್ಞೂ ಶರೀರ ಕಟ್ಟಿಗೆಯಲ್ಲಿ ಇಡ್ತಾರೆ ಅಂತ ಹೇಳಿದವನಿಗೆ ಅದು ಇಂಪಾರ್ಟೆಂಟ್ ಅಲ್ಲ.
ನೋಡಿ, ನಾನು ಅರ್ಥ ಮಾಡ್ಕೊಂಡು ಕೇಳೋ ರೀತಿ ಬೇರೆ ಇದೆ, ಅದಕ್ಕೆ ನೀವು ಕೊಡ್ತಾ ಇರೋ ಅರ್ಥನೇ ಬೇರೆ ಇದೆ. ಅಂದರೆ ನಾನು ತಿಳ್ಕೊಬೇಕಾಗಿರೋದು ಎಷ್ಟೊಂದಿದೆ ಅಂತ.
ಇದನ್ನು ಗಾಂಧೀಜಿ ಯಾವಾಗಲಿಂದನೂ ಬಡ್ಕೊಳ್ತಾ ಇದ್ದಾರಲ್ಲ.
ಹಾಂ
ಶಬ್ದವನ್ನು ಒಬ್ಬ ಕವಿ ವರ್ಣನೆ ಮಾಡೋದು ಬೇರೆ ಥರ, ಜ್ಞಾನಿ ನೋಡೋದು ಬೇರೆ ಥರ, ಸಂಸಾರಿ ನೋಡೋದು ಬೇರೆ ಥರ, ಡಫ್ ಹೊಡ್ಕೊಂಡು ಯಾವುದೋ ಪ್ರಪಂಚದಲ್ಲಿದ್ದವ್ನು ನೋಡೋದು ಬೇರೆ ಥರ.
ಹ್ಞೂ ಹೌದು
ಪಕ್ಕ ಕಮಕ ನಾಸ್ತಿಕವಾದ ಕತೆ ಹೇಳ್ಕೊಂಡು ತಾನೂ ಕೆಲಸ ಮಾಡದೆ ಕಂಡವರನ್ನು ಕೆಲಸ ಮಾಡಲಿಕ್ಕೆ ಬಿಡದೆ ಎಳೀತಾ ಮನೇಲಿ ಕೂತ್ಕೊಂಡಿರ್ತಾರಲ್ಲ ಒಂದು ಗುಂಪು, ಆ ಗುಂಪು ನೋಡೋದೇ ಬೇರೆ ಥರ.
ಹೌದು
ನಾನು ಕೇಳಿದ್ದು ಇವರೆಲ್ಲರ ನೋಡುವಿಕೆ ನಿನ್ನ ನೋಡುವಿಕೆ ಆಗದಿರಲಿ.
ನಿಜ ಆಗಿರಬಾರ್ದು.
You are having your own uniqueness, ಅದನ್ನು ಉಪಯೋಗಿಸು. ಕಂಡವ್ರ ಕತೆ ಯಾಕೆ ಕೇಳ್ತಿ?
ಹ್ಞೂ
ಕಂಡವ್ರ ಛತ್ರ ಚಾಮರದಲ್ಲಿ ಯಾಕೆ ಬದುಕ್ತಿ? ನೀನು ನಿನ್ನ ಚಾಮರದಲ್ಲಿ ಬದುಕು, ನಿನಗೆ ಅಂತ ಒಂದು ತಾಕತ್ತಿಲ್ವ?
ಹೌದು ಗುರುಗಳೇ,
ಪ್ರತಿಯೊಬ್ಬರ ಒಳಗೆ ವ್ಯಕ್ತಿಯೂ ಇದೆ, ಶಕ್ತಿಯೂ ಇದೆ. ತಿಳಿದವನು ವ್ಯಕ್ತಿತ್ವ, ವ್ಯಕ್ತಿ ಪ್ಲಸ್ ತತ್ವ, ಶಕ್ತಿ ಇಸ್ ತತ್ವ, ನಾಲೆಡ್ಜ್.
ತತ್ವ. ಹ್ಞೂ ಹ್ಞೂ
ವ್ಯಕ್ತಿ ಅವನ ಫಿಸಿಕಲ್ ಅಪಿಯರೆನ್ಸ್.
ಹ್ಞೂ.
ಎರಡು ತಿಳಿದವನು ಉದ್ಧಾರ ಆಗ್ತಾನೆ, ಎರಡು ತಿಳಿದಿದ್ದವನು ರೋಡಲ್ಲಿ ಅಂಡಲ್ಕೊಂಡಿರ್ತಾನೆ.